ಎನ್ ರವಿಕುಮಾರ್ ಅವರು ಈ ರೀತಿ ದುಂಡಾವರ್ತಿ ಅಂತ ಬೈದುಬಿಟ್ಟಿದ್ದಾರೆ ಅಂತೇಳಿ SC/ST ಕಾಯ್ದೆಯಡಿ ಅವ್ರನ್ನ ಕೇಸ್ ಹಾಕ್ತಾರೆ ಅವ್ರ ಮೇಲೆ. ಅವರು SC ಅಲ್ಲ, ಆ ಕಡೆ ಇವರು DCನೂ SC ಅಲ್ಲ, ಕಂಪ್ಲೇಂಟ್ ಕೊಟ್ಟೋರೊಬ್ಬ SC. ಅವು he is not a aggrieved party at all. ಅವ್ರ ಬಗ್ಗೆ ವಿಷಯನೂ ಇಲ್ಲ. ಥರ್ಡ್ ಪರ್ಸನ್ ಎಲ್ಲೋ ಕೊಟ್ಟವನ್ನ ನೀವು SC/ST ಆ್ಯಕ್ಟಲ್ಲಿ ಇವ್ರ ಮೇಲೆ ಆಕ್ಷನ್ ತಗೊಳ್ಳಿ ಅಂದರೆ ಅವ್ರ ಮೇಲೆ ಅಟ್ರಾಸಿಟಿ ಕೇಸ್ ಹಾಕ್ಬಿಟ್ಟು ನಿನ್ನೆ ಹೋಗಿ ಅವರು ಕೋರ್ಟಲ್ಲಿ ನಿಂತು ನಿನ್ನೆ ಸ್ಟೇ ತೊಗೊಬರ್ಬೇಕಾಯ್ತು. ಅಲ್ಲಿ ಯಾವುದಕ್ಕೂ SC/ST ಕಾಯ್ದೆ ಅನ್ವಯ ಆಗೋದೇ ಇಲ್ಲ, ಅಲ್ಲಿ ಹಾಕ್ತೀರಿ. ಇಲ್ಲಿ ಸತ್ತಿರೋನು Jayakumar SC, it is a murder. Again ನೀವು ಸೂಸೈಡ್ ಅಂತ ಹಾಕ್ತೀರಿ, ಅಟ್ರಾಸಿಟಿ ಕೇಸಲ್ಲಿ ಹಾಕೋದೇ ಇಲ್ಲ. ಮತ್ತು ನಾನು ಇನ್ನೊಂದು ಪ್ರಶ್ನೆ ಮಾಡ್ತೀನಿ ಈ ಪೊಲೀಸ್ನವ್ರಿಗೆ, ನೀವು ಸೂಸೈಡ್ ಅಂತ ಆದಮೇಲೆ ಈ ಅನಿಲ್ ಕುಮಾರನ್ನ ಯಾಕೆ ಅರೆಸ್ಟ್ ಮಾಡಿದಿರಿ? ಸಂಬಂಧ ಇಲ್ಲದೆ ಇರಬೇಕಲ್ವಾ? ಈಗ ಅವ್ರನ್ನೂ ಅರೆಸ್ಟ್ ಮಾಡಿದ್ದೀರಿ. ಏನು ನಿಮ್ಮ ಡಬಲ್ ಗೇಮ್ ಇಲ್ಲಿ? ಸರ್ಕಾರ ಇದನ್ನು ಯಾವುದನ್ನು ಗಮನಿಸ್ತಾ ಇಲ್ಲ. ಸರ್ಕಾರಕ್ಕೆ ಇದೆಲ್ಲ ಬೇಕಾಗಿಲ್ಲ. ಪರಿಶಿಷ್ಟ ಜಾತಿ ವರ್ಗಗಳನ್ನು ಸಂಪೂರ್ಣವಾಗಿ ಈ ಕಾಂಗ್ರೆಸ್ ಸರ್ಕಾರ ಮಾರಣ ಹೋಮ ಮಾಡ್ತಾ ಇದೆ. ದಲಿತರಿಗೆ ರಕ್ಷಣೆ ಇಲ್ಲ. ಕೇವಲ ಮುಸಲ್ಮಾನರ ಓಲೈಕೆಯಲ್ಲಿ ಈ ಸರ್ಕಾರ ತೊಡಗಿದೆ. ಆ ಕಾರಣದಿಂದ ನಾನು ಇವತ್ತು ಇದನ್ನು ಜುಡಿಷಿಯಲ್ ಎನ್ಕ್ವೈರಿ ಕೊಡಬೇಕು, ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆ ಆಗಬೇಕು. ಈ ಕುಟುಂಬ, ಆ ಲಕ್ಷ್ಮಿಯವರಿಗೆ ಇಬ್ಬರು ಮಕ್ಕಳಿದ್ದಾರೆ, ಗಂಡಸರು ಆ ಫ್ಯಾಮಿಲಿಯಲ್ಲಿ ಒಬ್ಬರೂ ಇಲ್ಲ, ಈಗ ಅವರು ಬದುಕಬೇಕಾಗಿದೆ. ಆಕೆಗೆ ಸಂಪೂರ್ಣ ರಕ್ಷಣೆ ಕೊಡಬೇಕು, ಸರ್ಕಾರದ ಉದ್ಯೋಗ ಕೊಡಬೇಕು ಆಕೆಗೆ. ಮತ್ತೆ ಅವರು ಮಾಡ್ತಿದ್ದ ಆ ಜಾಗ ಏನಿದೆ ಅವರ ಸ್ವಂತದ್ದು, ಅವರ ತಂದೆ ಹೆಸರಿನಲ್ಲಿತ್ತು, ಮತ್ತೆ ಅದು ತಾಯಿ ಹೆಸರಿಗೆ ಬಂತು. ಆದರೂ ಕೂಡ ದುಂಡಾವರ್ತಿ ಮಾಡಿ ಅನಿಲ್ ಕುಮಾರ್ ಅವರು ಅದನ್ನು ಒಡ್ಕೊಳ್ಬೇಕು ಅನ್ನೋ ಕಾರಣಕ್ಕೆ ಇಷ್ಟೆಲ್ಲ ಮಾಡಿ ಇದನ್ನು ಸಾಯಿಸಿದ್ದಾರೆ. ಇದು ಟೋಟಲಿ ಇನ್ವೆಸ್ಟಿಗೇಷನ್ ಆಗಲೇಬೇಕು.
ಅವನು ಅನಿಲ್.
And Anil Kumar is a rowdy sheeter. POCSO ಕಾಯ್ದೆ ಅಡಿ ಅರೆಸ್ಟ್ ಆಗಿ ಜೈಲಿನಲ್ಲಿದ್ದು ಬಂದಿರೋನು.
ಪೋಕ್ಸೋ ಕಾಯ್ದೆ ಅಡಿ ಜೈಲಿಗೆ ಹೋಗಿದ್ದವರು. ಈಗಲೂ ಅವರು ರೌಡಿ ಶೀಟರೇ ಆಗಿದ್ದರು. ರೌಡಿ ಶೀಟರ್ನ ರಕ್ಷಣೆ ಮಾಡಲಿಕ್ಕೆ ಪೊಲೀಸ್ನವರು ನಿಂತಿದ್ದು ಸರಿಯಾ? ಪೊಲೀಸ್ನವರು ರಾಜ್ಯದಲ್ಲಿ ಸಂಪೂರ್ಣ ದಿವಾಳಿಯಾಗಿದ್ದಾರೆ. ಪೊಲೀಸ್ ಡಿಪಾರ್ಟ್ಮೆಂಟ್ ದಿವಾಳಿ ಆಗಿಬಿಟ್ಟಿದೆ. ಅವರಿಗೆ ಕಾನೂನನ್ನು ನಾವು ಕಾಪಾಡಬೇಕು ಅನ್ನೋಂಥ ಭಾವನೆಯಲ್ಲೇ ಇಲ್ಲ. ಯಾಕೆ ಅಂತಂದರೆ ದುಡ್ಡು ಮಾಡಿದರೆ ಸಾಕು ನಾವು ಅನ್ನೋ ಪರಿಸ್ಥಿತಿಗೆ ಬಂದಿದ್ದಾರೆ. ವಿಪರ್ಯಾಸ ಇದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನಕ್ಕೆ ಮಾಡ್ತಕ್ಕಂಥ ದ್ರೋಹ ಅಂತ ಹೇಳ್ತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ.
ಸರ್, ನಿನ್ನೆ ಅವರು ಕಲ್ಯಾಣ ಸಮಿತಿ ಬಂದಿತ್ತು, ಪರಿಶೀಲನೆ ಮಾಡಿದ್ದಾರೆ. ಅವ್ರಿಗೆ ಅಗತ್ಯವಾದಂಥ ರಕ್ಷಣೆ ಕೊಡಿ ಅಂತ ಸೂಚನೆ ಕೊಟ್ಟಿದ್ದಾರೆ. ಜೊತೆಗೆ ಇದೊಂದು ಅನುಮಾನಾಸ್ಪದ ಸಾವು ಆಗಿದೆ ಬಗ್ಗೆ ಜಿಲ್ಲಾ ಆಡಳಿತ ಮತ್ತು ಪೊಲೀಸ್ ಇಲಾಖೆ ಎರಡು ಜಂಟಿಯಾಗಿ ತನಿಖೆ ನಡೆಸಿ ವರದಿ ಕೊಡಿ ಅಂತ ಹೇಳಿದ್ದಾರೆ. ವರದಿ ಬಂದ ನಂತರ ನಾವೇನಾದರೂ ತೀರ್ಮಾನ ತಗೊಳ್ತೀವಿ ಅಂತಾರೆ.
ಅವರ ಅಭಿಪ್ರಾಯ ಅವರು ಹೇಳಲಿಕ್ಕೆ ಸ್ವತಂತ್ರರಿದ್ದಾರೆ, ನಂದು ಆಕ್ಷೇಪ ಇಲ್ಲ. ನನಗೆ ಸಿಕ್ಕಿರ್ತಕ್ಕಂಥ ವರದಿಗಳು, ಅವರ ಶ್ರೀಮತಿಯವರು ಹೇಳಿರ್ತಕ್ಕಂಥದ್ದು ನನ್ನ ಕಣ್ಣಿಂದ ನೋಡಿದ್ದೇನೆ. ನಾನು ಊಟ ತೊಗೊಂಡು ಅವ್ರ ಹತ್ರ ಹೋದೆ, ಕೆಲಸ ಮಾಡ್ತಿರ್ಬೇಕಾದ್ರೆ ಅವರು ಕೆಲಸ ಮಾಡ್ತಿದ್ರು. ಅಲ್ಲಿ ತಳಗಡೆ ಒಂದು JCB ಕೆಲಸ ಮಾಡ್ತಿತ್ತು. ನಾನು ಹೋಗಿ ಸ್ವಲ್ಪ ಮಳೆ ಬಂತು, ಅಲ್ಲಿ ಪಕ್ಕದಲ್ಲಿ ಒಂದು ಮನೆ ಇದೆ, ಅಲ್ಲಿ ನಿಂತ್ಕೊಂಡೆ. ನೋಡಿದ್ರೆ ಇಲ್ಲಿ ಬೆಂಕಿ ಹತ್ಕೊಂಡಿತ್ತು. ಇಲ್ಲೆಲ್ಲ ನೋಡಿದ್ನಲ್ಲ, ಎಲ್ಲೂ ಆಗಿಲ್ಲ ಅಂತಂದರೆ ಏನೋ ಕಿರ್ಚೋ ಸೌಂಡ್ ಗೊತ್ತಾಯಿತು. ನಾನು ಅಲ್ಲಿ ಹೋಗಿ ನೋಡಿದ್ರೆ ನಮ್ಮ ಯಜಮಾನರಲ್ಲಿ ಪೂರ್ತಿ ಇದಾಗಿ ಬಿದ್ದಿದ್ರು. ಅವ್ರಿಗೆ ಅದು ಬೇರೆ, ಅವರನ್ನು ಪೆಟ್ರೋಲ್ ಹಾಕಿನೇ ಸುಟ್ಟಿದ್ದಾರೆ. ಭವಿಷ್ಯ ನಾನು ಇನ್ನೊಂದು 10 ನಿಮಿಷ ನಾನು ಮುಂದೆ ಬಂದಿದ್ದಿದ್ರೆ ನಾನು ಕೂಡ ಸುಟ್ಟೋಗ್ತಿದ್ದೆ, ನನ್ನನ್ನು ಮುಗಿಸ್ತಿದ್ರು ಅಂತ ಎಮ್ಮೆ ಹೇಳಿದ್ದಾರೆ.
ಇದರಲ್ಲಿ ನೀವು ಹೇಳ್ತಾ ಇರೋದ್ರಲ್ಲಿ ಎರಡೂ ಇದೆ ಬರ್ತಾ ಇದೆ ಸರ್. ನೀವು ಹೇಳ್ತಾ ಇರೋದ್ರಲ್ಲಿ ಎರಡು ಬರ್ತಾ ಇದ್ದಾವೆ.
ಏನು
ಆತನ ಸಾಯಿಸಿ ಅಲ್ಲಿ ಬೆಂಕಿಗೆ ಹಾಕಿದ್ದಾರೆ ಅಂತ ಒಂದು ಹೇಳಿದ್ರಿ ಆಗಲೇ. ಈಗ ಅದು ಚೀರಾಟ ಕೇಳ್ತಾ ಇತ್ತು ಅಂತ ಹೇಳ್ತೀರಿ.
ಅಲ್ಲ, ಆಯಮ್ಮ ಹೇಳಿದ್ದು
ಬೆಂಕಿ ಹಾಕಿ
ಅವ್ರು ಹೋದಾಗ ಅವ್ರೊಬ್ಬರೇ ಇದ್ರು.
ನೋಡಿ. ಆಯಮ್ಮ ಹೋದಾಗ ಅವರೊಬ್ಬರೇ ಇರೋದು, ಅವ್ರು ಒಟ್ಬಿಟ್ಟಿದ್ದಾರೆ ಅಷ್ಟು ಬೇಗ. ಏನು ಹೊಗೆ ಬರ್ತಾ ಇದೆ ಅಂತ ನೋಡಿ ಹುಲ್ಲಿಗೆ ಮೇಲೆ ಬಿದ್ದುಬಿಟ್ಟಿದೆ ಅಂತ ಆಯಮ್ಮ ಅನ್ಕೊಂಡಿರೋದು. ಆವಾಗ ಹೋದಾಗ
ಅಲ್ಲಿ ಒಂದು ಭಾಳಷ್ಟು ಅನುಮಾನಗಳಿದೆ. ನಾವು SP ಅವ್ರ ಹತ್ರನೂ ಕೇಳಿದ್ದೀವಿ ಆ ಪ್ರಶ್ನೆ. ಕ್ಯಾನಲ್ಲಿ ಡೀಸೆಲ್ಲೋ ಪೆಟ್ರೋಲೋ ತೊಗೊಂಡೋಗಿದ್ದಾರೆ. ಈ ಡೀಸೆಲ್ಲೋ ಪೆಟ್ರೋಲೋ ತೊಗೊಂಡೋದವ್ರು ಯಾರು? ಒಂದು ಕಡೆ ಜಯಕುಮಾರ್ ತೊಗೊಂಡೋಗಿದ್ದಾನೆ ಅಂತಾರೆ, ಇನ್ನೊಂದು ಕಡೆ ಅನಿಲ್ ಕುಮಾರ್ ತೊಗೊಂಡೋಗಿದ್ದಾನೆ ಅಂತಾರೆ, ಇನ್ನೊಂದು ಕಡೆ ಅನಿಲ್ ಕುಮಾರ್ ಸ್ಥಳದಲ್ಲಿ ಇಲ್ಲ ಅಂತಾರೆ. ಲೊಕೇಶನ್ ಚೆಕ್ ಮಾಡಿದರೆ ಅವನದು ಅದೇ ಲೊಕೇಶನಲ್ಲಿ ಬರ್ತಾ ಇದೆ, ಅನಿಲ್ ಕುಮಾರ್ದು ಅದೇ ಲೊಕೇಶನ್ ಬರ್ತಾ ಇದೆ.
ಯಾರು
ಸೊ ಈ ಎರಡೂ ಪ್ರಕರಣದಲ್ಲಿ ಬೇರೆ ಏನಾಗಿದೆ ಅನ್ನೋದು ಗೊತ್ತಾಗ್ತಿಲ್ಲ.
ಇದು
ಅದಕ್ಕೆ ಜುಡಿಷಿಯಲ್
ಜುಡಿಷಿಯಲ್ ಎನ್ಕ್ವೈರಿ ಆಗಬೇಕು ಅನ್ನೋದೇ ನಾನು ಅದಕ್ಕೆ. ಇದು ಪೊಲೀಸ್ ಎನ್ಕ್ವೈರಿಯಲ್ಲಿ ಬರಲ್ಲ. ಯಾಕೆ ಅಂತಂದರೆ they are hand in glove.
ಇದು ಸತ್ಯ ಹೊರಗೆ ತರಬೇಕು ಅನ್ನೋದು ಅವ್ರಿಗಿಲ್ಲ. ಹಂಗಿದ್ದಿದ್ರೆ ಇಷ್ಟೆಲ್ಲ ಪ್ರಶ್ನೆ ಇಲ್ಲ. ನಾನು ನಿಮ್ಗೆ ಅದಕ್ಕೆ ಭಾಳ ಸೂಕ್ಷ್ಮವಾಗಿ ಹೇಳಿದೆ, ಯಾವುದೇ ವ್ಯಕ್ತಿ ಹುಲ್ನಲ್ಲಿ ಹೋಗಿ ಸೂಸೈಡ್ ಮಾಡ್ಕೊಳಕ್ಕೆ ಹೋಗೋದಲ್ಲ ಸರ್. ಹೋಗ್ಲಿ, ಅಂಥದ್ದವನಿಗೇನೂ ಇಲ್ಲ, ಮನೆಯಲ್ಲಿ ಜಗಳ ಇಲ್ಲ, ಏನೂ ಇಲ್ಲ. ಅವ್ರು ಹೇಳ್ತಾರಲ್ಲ, is a only person to look after their family and so many others. ಅವನೊಬ್ಬನ್ನ ನೀವು ಎಲಿಮಿನೇಟ್ ಮಾಡಿಬಿಟ್ರಿ, ಪರಿಸ್ಥಿತಿ ಏನಾಗಬೇಕು ಆ ಫ್ಯಾಮಿಲಿದೀಗ?
ಮತ್ತೆ ಸರ್, ಸತ್ಯಶೋಧನಾ ಸಮಿತಿಯವರು ಪೊಲೀಸರ ವೈಫಲ್ಯ ಇಲ್ಲ ಈ ಪ್ರಕರಣದಲ್ಲಿ ಅಂತ.
ಇಲ್ಲ ಅಂದವರ?
ಇಲ್ಲ, ಪೊಲೀಸರು ವೈಫಲ್ಯದ ಬಗ್ಗೆ ಪ್ರಶ್ನೆ ಮಾಡಿಲ್ಲ ಅವರು.
ಹಾಂ ಹಾಂ,
ಪೊಲೀಸರು ವೈಫಲ್ಯ ಇದ್ರೂ ಇರ್ಬೋದು, ಅದೆಲ್ಲವೂ ತನಿಖೆ ಆದ ನಂತರನೇ ಗೊತ್ತಾಗೋದು, ಅಲ್ಲಿ ಗಂಟ ಗೊತ್ತಾಗಲ್ಲ.
ಅನುಮಾನ ವ್ಯಕ್ತಪಡಿಸಿದ್ದಾರೆ.
ನಾನು ಹೇಳೋದು ಅದೇನೆ. ಬಟ್ ನನಗೆ
ಅದು ನೀವು ಹೇಳಿದ ಕರೆಕ್ಟು. ಏನು ಇಡೀ ದಿನ
ಮೇಲ್ನೋಟಕ್ಕೆ ಇವರ 100% ಇನ್ವಾಲ್ವ್ಮೆಂಟ್ ಇದೆ
16ನೇ ತಾರೀಕು ದೂರು ಕೊಟ್ಟರೆ ಅವರು ದಾಖಲು ಮಾಡ್ಕೊಂಡು ಕ್ರಮ ತಗೊಂಡಿದ್ರೆ ಆತ ಸಾಯ್ತಿರ್ಲಿಲ್ಲ.
ಅಲ್ಲ. ವೆರಿ ಸಿಂಪಲ್.
ಅದು ಕರೆಕ್ಟು. ಪೊಲೀಸ್ ವೈಫಲ್ಯ ಅದರಲ್ಲಿ ಎದ್ದು ಕಾಣಿಸ್ತಾ ಇದೆ. ನಾವು ಅದನ್ನು ಪ್ರಶ್ನೆ ಮಾಡಿದ್ವಿ, ಅದಕ್ಕೆ ಅವರು ಅದನ್ನು ಹೇಳಿದ್ರು.
ಅದಾದಮೇಲೆ ಅವ್ರು ಅರ್ಥ ಮಾಡ್ಕೋಬೇಕು. ಪೊಲೀಸ್ ಅವನು ಬಂದು ಕಂಪ್ಲೇಂಟ್ ಕೊಟ್ಟು ಇಂಥವರ ಹೆಸರು ಅಂತ ಕೊಟ್ಟ ಮೇಲೆ ಸೂಸೈಡ್ ಹೆಂಗಾಗುತ್ತೆ? ಅದಕ್ಕೆ ಪೊಲೀಸ್ ಉತ್ತರ ಕೊಡಬೇಕು, ನಾವಲ್ಲ ನೀವಲ್ಲ. ನಿನ್ನೆ ಕೊಟ್ಬಿಟ್ಟೆ ನಾನು ಅವನ ಮೇಲೆ, ಒಬ್ಬನ ಮೇಲೆ, ಇವತ್ತೋಗಿ ನಾನು ಜೀವ ಕಳ್ಕೊಂಬಿಟ್ಟೆ ಅಂತಂದರೆ ಸೂಸೈಡ್ ಹೆಂಗಾಗುತ್ತೆ ಅದು? ಅಲ್ಲಿಗೆ ಅವನು ಹೇಳಿದ್ದು ಸತ್ಯ ಆಗಿರ್ಬೇಕಲ್ಲ. ಈ ಸತ್ಯನ ನೀವು ಈ ರೀತಿ ಮುಚ್ಚಿಡೋದಾದರೆ ನಾನು ಹೇಳ್ತೀನಿ, ಇದಕ್ಕಿಂತ ಪಾಪದ ಕೆಲಸ ಪೊಲೀಸ್ನವ್ರದ್ದು ಬೇರೊಂದಿಲ್ಲ. ಅದಕ್ಕೆ ನಾನು ಹೇಳಿದ್ದು, ಇವ್ರನ್ನ ಬರೀ ಸಸ್ಪೆಂಡ್ ಮಾಡಿ ನೀವೊಂದು 3 ತಿಂಗಳು ಅವ್ರನ್ನ ಡ್ಯೂಟಿಯಿಂದ ದೂರ ಇಟ್ಟು ತಿರುಗಿ ನೀವು ಅವ್ರನ್ನ ಕೊಟ್ಟರೆ ಇದು ಪಾಪಕರ್ಮಗಳು ತೀರೋಂಥದ್ದಲ್ಲ. ಅದಕ್ಕೆ ಯಾರು
ಯಾರು ಅವ್ರಿಗೆ ಇನ್ನುವರೆಗೆ ಏನು ಮಾಡೇ ಇಲ್ವಲ್ಲ, ನೋಡಿದ್ರೆ ಸಸ್ಪೆಂಡ್ ಕೂಡ ಮಾಡಿಲ್ವಲ್ಲ.
ಅದಕ್ಕೆ ಹೇಳೋದು, ಪೂರ್ತಿ ಅವರ ರಕ್ಷಣೆಗೆ ಜಿಲ್ಲಾಡಳಿತ ಮತ್ತು ರಾಜ್ಯ ಸರ್ಕಾರ ರಕ್ಷಣೆ ಕೊಡ್ತಾ ಇದೆ ಅಂತ ಹೇಳಬೇಕು. ಇವತ್ತು ಅದಕ್ಕೆ ನಾನು ಹೇಳಿದೆ, ಇಡೀ ರಾಜ್ಯದಲ್ಲಿ ಪೊಲೀಸ್ ವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದೆ. Law and order situation is most worst than any other government. ವರ್ಷಗಳಗಟ್ಟಲೆ ನಾವು ಬಡ್ಕೊಳ್ತಿದ್ರು, ಅವರು BJPನವರು ಬಟ್ಟೆ ಬಿಚ್ಕೊಂಡು ಓಡಾಡಿದ್ರು ಕೂಡ ಅದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳಲ್ಲ ಅಂತಾರೆ. ಇದು ಪ್ರಜಾಪ್ರಭುತ್ವ ಆಗುತ್ತಾ?
ಪೊಲೀಸರಿಂದ ಇಷ್ಟು
ಕಣ್ಣು ಮುಂದೆ ಸರ್, ಕಂಬಾಲಪಲ್ಲಿಯಲ್ಲಿ 7 ಜನರ ಸಜೀವ ದಹನ ಆಯಿತು ಆ ಕಾಲದಲ್ಲಿ. 25 ವರ್ಷ ಆಯ್ತು ಈಗ. ಹಿಂಗೆಲ್ಲ ಮಾಡಿದ್ದಕ್ಕೆ ಅವ್ರಿಗೆ ಯಾರಿಗೂ ನ್ಯಾಯ ಸಿಗಲಿಲ್ಲ. ವ್ಯವಸ್ಥೆನೇ ಈ ರೀತಿ ಆಗಿದ್ದನ್ನ ಸತ್ಯ ಕಂಡುಹಿಡಿಬೇಕು ಅನ್ನೋದನ್ನು ಬಿಟ್ಬಿಟ್ಟು ಇವರು ಸತ್ಯನ ಮುಚ್ಚಿ ಸುಳ್ಳುಗಳನ್ನು ಹೇಳಿ ಹೆಂಗೋ ನಾವು ಇದರಿಂದ ಬಚಾವಾಗ್ಬಿಟ್ರಿ ಅಂತ ಮಾಡ್ಕೊಂಡು ಹೋಗೋದಾದ್ರೆ ನಿಮ್ಮಂಥ ಅವರು ಯಾಕೆ ಬೇಕಿದಕ್ಕೆ?
ಲಾ ಅಂಡ್ ಆರ್ಡರ್ ಕುಸಿಯೋದಕ್ಕೆ ಏನು ಗೃಹ ಸಚಿವರು ಕಾರಣ ಸರ್? ರಾಜ್ಯದಲ್ಲಿ ಲಾ
ಇಡೀ ಸರ್ಕಾರವೇ ಕಾರಣ, ಇಡೀ ಸರ್ಕಾರವೇ ಕಾರಣ. ಅವ್ರಿಗೇನು ಹಿಡಿದಿಲ್ಲ. ಆದ್ದರಿಂದ ನಾವಿದನ್ನು ಸಣ್ಣ ಮಟ್ಟಕ್ಕೆ ಬಿಡೋದಿಲ್ಲ. ಇದನ್ನು ನಾವು ಕೇಂದ್ರದವರೆಗೂ ತೆಗೆದುಕೊಂಡು ಹೋಗ್ತೇವೆ, ಬಿಡೋದಿಲ್ಲ.
ಇದು ಬಿಜೆಪಿಯ, ಇದ್ರ ಬಗ್ಗೆ ಬಿಜೆಪಿ ಸ್ಟ್ಯಾಂಡ್ ಏನು ಸರ್?
ಹೋರಾಟ
ಯಾವಾಗ ಮಾಡ್ತೀರಿ, ಏನು ಮಾಡ್ತೀರಿ?
ಈಗ ಶುರು ಆಗಿದೆಯಲ್ಲ, ಇವತ್ತು ಬಂದಿರೋದು ಏನಕ್ಕೆ ನಾನು?
Judicial enquiry.
Judicial enquiry ಆಗಬೇಕು, ಅದು ರಿಪೋರ್ಟ್ ಬರಬೇಕು. ಅದಾದ ಮೇಲೆ ಇದನ್ನೆಲ್ಲ ತಗೊಂಡು ಕೇಂದ್ರದವರೆಗೂ ನಮ್ಮ ಹೋರಾಟವನ್ನು ನಾವು ಮುಂದುವರಿಸ್ತೇವೆ.
ಅಲ್ಲ ಸರ್, ಬೇರೆ ಪ್ರಕರಣಗಳಿಗೆ ನಿಯೋಗ ಬರ್ತೀರಿ.